ಸರ್ಕಾರ ಏನ್ ಕರ್ನಾಟಕ ಕಿರು ಸಾಲ ಮತ್ತು ಸಣ್ಣ ಸಾಲದ ಏನ್ ವಿಧೇಯಕ ತೆಗೆದುಕೊಂಡು ಬರ್ತಾ ಇದೆ ಅದನ್ನ ನಾನು ಸ್ವಾಗತ ಮಾಡ್ತೇನೆ ಈ ಮೆನೆಸ್ ಏನೈತೆ ಇದೇನು ತೊಂದರೆ ಏನೈತಿ ಹಳ್ಳಿಗಳಲ್ಲಿ ಒಂದು ಟೈಪ್ ಇತ್ತಂದ್ರೆ ಸಿಟಿಗಳಲ್ಲಿ ಈ ಬಡ್ಡಿ ಸಾಲದ ತೊಂದರೆ ಬೇರೆ ಟೈಪ್ ಐತಿ ಮಾನ್ಯ ಮಂತ್ರಿಗಳಿಗೆ ಗೊತ್ತೈತಿ ಇದು ಹಳ್ಳಿಯೋಗ ಅಥವಾ ಬೇರೆ ಬೇರೆ ರೀತಿಯಿಂದ ವ್ಯಾಪಾರ ಮಾಡಕ್ಕ ಸ್ವಲ್ಪ ಜನ ಸಾಲ ತೋಳ್ತಾರೆ ಅಥವಾ ಮನಿತನದ ಅಡಚಣೆಗೆ ಸ್ವಲ್ಪ ಜನ ಸಾಲ ತೋಳ್ತಾರೆ ಸ್ವಲ್ಪ ಜನ ಈ ಸಾಲದ ಬಲಿಗೆ ಬರೋದು ಈ ಇಸ್ಪೀಟ್ ಆಡೋ ಚಟದಿಂದ ಅಲ್ಲಿ ಇಸ್ಪೀಟ್ ಕ್ಲಬ್ ಗಳು ಅಲ್ಲಿ ಯಾವಾಗ ಇಸ್ಪಿಟ್ ಗೆ ರೊಕ್ಕ ಕಡಿಮೆ ಆಕೇತಿ ಅವಾಗ ಅಲ್ಲಿ ಒಬ್ಬ ಯಾವನ ಇರ್ತಾನ ಅವನ ಒಂದ್ ಹತ್ ಸಾವಿರ ಇಪ್ಪತ್ತು ಸಾವಿರ ಐವತ್ ಸಾವಿರ ಲಕ್ಷ ರೂಪಾಯಿ ಸಾಲ ಕೊಡ್ತಾನೆ ಸಾಲ ಕೊಡೋರು ಅವ್ರ ಇಸ್ಪಿಟ್ ಆಡಸ್ತಿರ್ತಾರೆ ಬೇಸಿಕಲಿ ಸಾಲ ಕೊಡೋರ ಇಸ್ಪಿಟ್ ಆಡಸ್ತಿರ್ತಾರ ಅದಾದ್ಮೇಲೆ ಇನ್ನೊಂದಂತಂದ್ರೆ ಈ ಗಾಂಜಾ ಈ ಹುಡುಗರು ಏನ್ ಗಾಂಜಾ ಹೊಡಿತಾರ ಈ ಗಾಂಜಾ ಹೊಡೋ ಹುಡುಗರಿಗೆ ದುಡ್ಡು ಬೇಕಾಗಿರ್ತದ ಈ ಹುಡುಗುರಿಗೆ ಮನ್ಯಾಗ ದುಡ್ಡು ಸಿಗಲಿಲ್ಲ ಅಂತ ಅನ್ಕೊಳಿ ಇಂಥವ್ರ ಕಡೆನ ತೋಲ್ತಾರೆ ಇವ್ರ ಏನ್ ಆಗ್ತಾರ ಇವ್ರಿಗೆ ಸಾಲದ ತೀರ್ಸಾಕ್ ಆಗುದಿಲ್ಲ ಅಂದಾಗ ಈಗ ಶುರುವಾತಿ ಸಾಲ ಸಾಲ ಶುರುವಾತಿಗ ಏನ್ ಮಾಡ್ತಾನ ಅವ ಎರಡ್ ಪರ್ಸೆಂಟ್ ರೇಟ್ ಲೇ ಕೊಡ್ತಾನ ಇಲ್ಪ ಒಂದ್ ಒಂದ್ ವಾರದಾಗ ನನಗ್ ರಿಟರ್ನ್ ಮಾಡಬೇಕು ಅಂತ ಹೇಳಿ ಒಂದ್ ವಾರದಾಗ ಅವಂಗ ರಿಟರ್ನ್ ಮಾಡಕ್ ಆಗೋದಿಲ್ಲ ಅವ್ ಹೇಳ್ತಾನೆ ಇಲ್ಲ ನಂದು ವಾರದಾಗ ನೀ ರಿಟರ್ನ್ ಕೊಡ್ತೇನೆ ಅಂತ ಹೇಳಿದ್ದಿ ನನ್ ಫ್ರೆಂಡ್ ಅದಾನ ಅವ್ನ ಕಡೆಯಿಂದ ಕೊಡಸ್ತೇನಿ ನೀ ಐದ್ ಪರ್ಸೆಂಟ್ ಸಾಲ ಅವ್ನ ಕಡೆಯಿಂದ ತಗೋಂತ ಐದ್ ಪರ್ಸೆಂಟ್ ದಾಗ ಅವ್ರ ಕಡೆಯಿಂದ ಇವ್ ಸಾಲ ತಗೋತಾನ ಅವ್ ಹೇಳ್ತಾನೆ ಒಂದು ವಾರದ ನೀ ನನಗೆ ವಾಪಸ್ ಕೊಡ್ಬೇಕು ಅಂತ ಹೇಳಿ ಒಂದ್ ವಾರದಾಗ ಅವನಗೂ ವಾಪಸ್ ಕೊಡಾಕ್ ಆಗೋದಿಲ್ಲ ಅವ್ನು ಇನ್ನೊಬ್ಬನ್ ಕಡೆಯಿಂದ ಹತ್ತು ಪರ್ಸೆಂಟ್ ಸಾಲ ಕೊಡಸ್ತಾನ ಆಮೇಲೆ ಹನ್ನೆರಡು ಪರ್ಸೆಂಟ್ ಹಾಕೈತಿ ಹದಿನಾರು ಪರ್ಸೆಂಟ್ ಹಾಕೈತೆ ಮಾನ್ಯ ಮಂತ್ರಿ ಹೇಳ್ತಾ ಇದ್ರು ತಿಂಗಳಿಗೆ ಆತ್ ಅಂತೇಳಿ ತಿಂಗಳಿಗೆ ಹತ್ತಲ್ಲ ದಿನಕ್ಕೆ ಹತ್ತು ಪರ್ಸೆಂಟ್ ದಿನಕ್ಕೆ ಹತ್ತು ಪರ್ಸೆಂಟ್ ಸಾಲ ಸೋತ್ಸಾ ಹಾಕ್ಯತಿ ಇದ್ರಾಗ ಕಂಪ್ಲೀಟ್ಲಿ ಈ ಸಾಲ ಕೊಡೋರ್ ಯಾರು ಇದನ್ನ ಸಾಲ ಹರಾಸ್ಮೆಂಟ್ ಮಾಡೋರ್ ಯಾರು ಇದು ಸಂಪೂರ್ಣ ಪೊಲೀಸ್ ಡಿಪಾರ್ಟ್ಮೆಂಟ್ ಗೊತ್ತಿರುವಂತ ವಿಷಯ ಈ ಸ್ಪೀಡ್ ಕ್ಲಬ್ ಆಡಿಸೋರು ಸತ್ಯ ಪೊಲೀಸರಿಗೆ ಗೊತ್ತಿರ್ತೈತಿ ಈ ಸಾಲ ಬಡ್ಡಿ ಕೊಡೋರು ಸತ್ಯ ಪೊಲೀಸರಿಗೆ ಗೊತ್ತಿರ್ತೈತಿ ಈ ಗಾಂಜಾ ಮಾರೋರು ಗಾಂಜಾ ಎಲ್ಲಿ ಮಾರ್ತೈತಿ ಇದು ಪೊಲೀಸರಿಗೆ ಗೊತ್ತಿರ್ತೈತಿ ನಾನು ನಮ್ಮ ಕ್ಷೇತ್ರದಲ್ಲಿ ಒಂದು ಎಂಟು ಮಂದಿ ರೀತಿ ಬಡ್ಡಿ ವ್ಯವಹಾರ ಮಾಡೋರ್ದು ಲಿಸ್ಟ್ ನಾನು ಆಗಿನ ಪೊಲೀಸ್ ಕಮಿಷನರ್ಗೆ ಕೊಟ್ಟೆ ಮಾನ್ಯ ಮಂತ್ರಿಗಳೇ ಆಮೇಲೆ ನನ್ಗೆ ಗೊತ್ತಾಯ್ತು ಆ ಪೊಲೀಸ್ ಕಮಿಷನರ್ ಐತಲ ಆ ಯಾರ ಸಾಲ ಕೊಡ್ತಿದ್ರಲ್ಲ ಟೈಪ್ ಹತ್ತು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಅವ್ರನ್ನ ಕರೆಸಿ ಅವ್ರ ಕಡೆಯಿಂದ ತಮ್ದು ಹಫ್ತಾ ಶುರು ಮಾಡಿದ್ರು ತಮ್ ಕೆಳಗಿನ ಸಿಪಿಐ ಜೋರ್ ಮಾಡಿದ್ರೆ ಯಾಕೆ ಇವ್ರ ಬಗ್ಗೆ ನನಗೆ ಹೇಳ್ತಿಲ್ಲ ನನಗೆ ಅವ್ರ ಕಡೆಯಿಂದ ಇನ್ಕಮ್ ಬರ್ತಿದ್ದಿಲ್ಲ ಅಂತ ಹೇಳಿ ಇದು ಇವತ್ತಿನ ಪರಿಸ್ಥಿತಿ ಯಾವ್ದು ಕೂಡ ಇದು ಪರಿಸ್ಥಿತಿ ಹಂಗಾಗಿ ಈ ಮೆನೆಸ್ ಕಡಿಮೆ ಆಗ್ಬೇಕಂದ್ರೆ ಈ ತೊಂದರೆ ಕಡಿಮೆ ಆಗ್ಬೇಕಂತಂದ್ರೆ ಕೇವಲ ಇದು ಇದನ್ನ ಅಷ್ಟೇ ತೋಂಬಂದ್ರೆ ಒಂದು ಲಾ ತೋಮಂದ್ರೆ ಆಗುದಿಲ್ಲ ರೂಟ್ ಕಾಸ್ ಏನೈತಿ ರೂಟ್ ಕಾಸ್ ಐತಲ್ಲ ಅಲ್ಲಿ ಇಸ್ಪೀಟ್ ಆಡುವಂತ ಕ್ಲಬ್ಗಳು ಈ ಗಾಂಜಾ ವ್ಯವಹಾರ ಇವನ್ನೆಲ್ಲ ಕಟ್ ಮಾಡಿದಾಗ ಆಟೋಮೆಟಿಕ್ಲಿ ಇದಕ್ಕೆ ಕಂಟ್ರೋಲ್ ಇದ್ ಕಂಟ್ರೋಲ್ ಗೆ ಬರಾಕ ಸಾಧ್ಯ ಹಂಗಾಗಿ ಇದ್ರ ಜೊತೆ ಆ ವಿಷಯ ಲಾ ಅಂಡ್ ಆರ್ಡರ್ ವಿಷಯ ಇದನ್ನ ಹೆಂಗ್ ಕಂಟ್ರೋಲ್ ಮಾಡ್ತೀರಿ ಯಾವ ರೀತಿ ಕಂಟ್ರೋಲ್ ಮಾಡ್ತೀರಿ ನೀವು ನೋಡ್ಬೇಕು ಈಗ ಕೆಲವು ದಿನಗಳಿಂದ ಕೆಲವು ಆರ್ ತಿಂಗಳು ವರ್ಷದಾಗ ಯಾಕೆ ಅತ್ಯಂತ ದೊಡ್ಡ ಪ್ರಮಾಣದಾಗಿ ಹೆಚ್ಚಾಗೈತಿ ಇದ್ರ ಮೇಲೆ ಹರಾಸ್ಮೆಂಟ್ ಹೆಚ್ಚಾಗೈತಿ ಇದ್ರ ಮೇಲೆ ಡೆತ್ಸ್ ಕೂಡ ಸಾಕಷ್ಟು ಪ್ರಮಾಣದ ಡೆತ್ ಕೂಡ ಆಗಿದಾವ್ ಈವ್ ಯಾಕೆ ಅಂತಂದ್ರೆ ಏನ್ ಪೊಲೀಸ್ ಆಫೀಸರ್ ಗಳನ್ನ ರೊಕ್ಕ ಕೊಟ್ಟು ಟ್ರಾನ್ಸ್ಫರ್ ಮಾಡ್ತಾರಲ್ಲ ಅವರಿಗೆ ರೊಕ್ಕ ತಗೊಂಡು ಟ್ರಾನ್ಸ್ಫರ್ ಮಾಡಿದ್ರೆ ಆ ಪೊಲೀಸರು ಯಾರ ಕಡೆಯಿಂದ ರೊಕ್ಕ ವಸೂಲ್ ಮಾಡ್ಬೇಕು ಯಾರು ಇಸ್ಪೀಟ್ ದಂಧೆ ಮಾಡ್ತಾರ ಯಾರ ಮಟ್ಕಾ ದಂಧೆ ಮಾಡ್ತಾರ ಯಾರು ಗಂಜಾ ಮಾಡ್ತಾರ ಇಂತ ಯಾರ ಕಳ್ಳ ಸರಿ ಮಾಡ್ತಾರ ಇಂತ ಯಾರ ಹೊಲಸ ದಂಧೆ ಮಾಡ್ತಾರ ರಿಯಲ್ ಎಸ್ಟೇಟ್ ಮಾಡ್ತಾರ ಇವ್ರ ಕಡೆಯಿಂದ ಪೊಲೀಸರು ವಸೂಲ್ ಮಾಡ್ಬೇಕು ಪೊಲೀಸರಿಗೆ ಬೇರೆ ದಾರಿ ಇಲ್ಲ ಹಂಗಾಗಿ ಸಮಾಜ ಆತಕ ಶಕ್ತಿಗಳು ಬೆಳೆಕ್ ಶುರು ಆಗ್ತಾವ್ ಅವಾಗ ಪೊಲೀಸರು ಸಮಾಜಘಾತ ಶಕ್ತಿಗಳು ಯಾವಾಗ ಒಂದಾಕ್ತವೋ ಅವಾಗ ಕಾಮನ್ ಮ್ಯಾನ್ ಹರಾಸ್ಮೆಂಟ್ ಶುರು ಆಗ್ತೈತಿ ಅವ್ರು ಏನ್ ಮಾಡ್ಬೇಕು ಸುಸೈಡ್ ಮಾಡ್ಕೋಬೇಕು ಯಾರ ಕಡೆ ಹೋಗ್ಬೇಕು ಸುಸೈಡ್ ಮಾಡ್ಕೊಳ ಶುರು ಆಗ್ತದೆ ಹಂಗಾಗಿ ಇದು ಟೋಟಲ್ ಐತಲ್ಲ ಈ ಇದಕ್ಕೆ ಮೂಲ ಕಾರಣ ಅಂತಂದ್ರ ಈ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ನಲ್ಲಿ ಏನ್ ಟ್ರಾನ್ಸ್ಫರ್ಸ್ ದುಡ್ಡು ಟ್ರಾನ್ಸ್ಫರ್ ಆಗ್ತಾವಲ್ಲ ಅದರಿಂದ ಇದೆಲ್ಲ ಶುರು ಆಗ್ತೈತಿ ಹಂಗಾಗಿ ಇದನ್ನ ಸಂಪೂರ್ಣವಾಗಿ ಇದೇ ಸರ್ಕಾರ ಎಲ್ಲಾ ಸರ್ಕಾರ ಇದ್ದಾಗೂ ಇದ್ದಿದ್ದು ಆದ್ರೆ ಇದನ್ನ ಎಲ್ಲಿ ತನಕ ಅಡ್ರೆಸ್ ಆಗುದಿಲ್ಲ ಅಲ್ಲಿ ತನಕ ಕೇವಲ ಕಾನೂನು ತಗೊಂಡ್ಬರೋದ್ರಿಂದ ಸ್ವಲ್ಪ ಮೇಲೆ ಎಲ್ ತೆರೆ ಕೆರೆದಲ್ಲೇ ಅಹ್ ತುರಿಸ್ಕೋದಕ್ಕೆ ಹೊತ್ತು ನಿಜವಾದ ಸೊಲ್ಯೂಷನ್ ಆಗುದಿಲ್ಲ ಇದನ್ನ ಸಂಪೂರ್ಣ ಸೊಲ್ಯೂಷನ್ ಬಗ್ಗೆ ತಾವು ವಿಚಾರ ಮಾಡ್ರಿ ಅಂತ ನಾವು ವಿನಂತಿ ಮಾಡ್ಕೊಂತೇನೆ